Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಷ್ಟ ಆದರೆ ಶೇರ್ ಮಾಡಿ. ಇವತ್ತು ಒಬ್ಬರು ಕೇಳಿದರು, ಕಮ್ಮಿ ಅಂದರೆ ಬಟ್ಟೆ ಪೀಸು ಕಡಿಮೆ ಇದ್ದರೆ ನಾವು ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡೋದಂತ. ಇದು ಬಂದು ಏಯ್ಟಿ ಸೆಂಟಿಮೀಟರ್ ಇದೆ ಬಟ್ಟೆ. ಸೊ ಯಾವ ರೀತಿ ಕಟ್ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸಿಂಪಲ್ ಫ್ರೆಂಡ್ಸ್, ಜಾಸ್ತಿ ಕಷ್ಟ ಅನ್ನೋದು ಏನಿಲ್ಲ. ಇದು ಪ್ಲೇನ್ ಬ್ಲೌಸು. ನಿಮಗೆ ಯಾವ ರೀತಿ ಕಟ್ ಮಾಡೋದು ಅಂತ ನಿಮಗೆ ನಾನು ಇಲ್ಲಿ ಸಿಂಪಲ್ಲಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಸ್ಲೀವ್ಸ್ ಕಟ್ ಮಾಡೋಕ್ಕೆ, ಅಂದರೆ ತೋಳು ಕಟ್ ಮಾಡೋಕ್ಕೆ ಈ ರೀತಿ ನಾಲ್ಕು ಫೋಲ್ಡ್ ನಾವು ಮಾಡ್ಕೋಬೇಕು. ಮಾಡಿಕೊಂಡು ಇಲ್ಲಿ ನಾನು ಉದ್ದ ಸ್ಲೀವ್ ಏನು ತೋರಿಸಲ್ಲ, ತ್ರೀ ಬೈ ಫೋರ್ತ್ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ರೆಡಿ ಬಂದು ಇಲ್ಲಿ ಆರು ಇಂಚ್ ಇಟ್ಕೋತೀನಿ. ರೆಡಿ ಬಂದು ನಿಮಗೆ ಏಳು ಇಂಚದು, ಇಲ್ಲಿ ಅರ್ಧ ಇಂಚು ನಮಗೆ ಮಡ್ಚ್ಕೊಳಕ್ಕೆ, ಯಾಕಂದರೆ ಇದು ಸ್ಲೀವ್ ಬಟ್ಟೆ ಕಮ್ಮಿ ಇದೆಯಲ್ಲ, ನಾವಿಲ್ಲಿ ಒಂದು ಇಂಚ್ ಏನು ಬಿಡೋದು ಬೇಡ, ಕೆಳಗಡೆ ಅರ್ಧ ಇಂಚ್ ಬಿಟ್ಟರೆ ಸಾಕು. ನಾವು ಮಿಕ್ಕಿದ ಬಟ್ಟೆ ಕೊಟ್ಟು ನಾವಿಲ್ಲಿ ಫೋಲ್ಡ್ನ ಮಾಡ್ಕೊಂಡು ಎಮ್ಮಿಂಗ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಇಂಚ್ ಮಾತ್ರ ಬಿಟ್ಟು ಅರ್ಧ ಇಂಚ್ಗೆ ನೀವು ಈ ರೀತಿ ಒಂದು ಲೈನ್ನ ಮಾಡ್ಕೊಳ್ಳಿ. ಈ ರೀತಿ ಲೈನ್ ಮಾಡಿಕೊಂಡು ಇದು ಬಂದು ನೋಡಿ ಏಳು ಇಂಚಿದೆ. ನೋಡಿ ಕಾಣ್ತಾ ಇದೆಯಾ? ಏಳು ಇಂಚಿದೆ, ತೋರಿಸ್ತೀನಿ ನೋಡಿ. ನೋಡಿ ಏಳು ಇಂಚಿದೆ ರೆಡಿ ಬಂದು, ಇಲ್ಲಿ ಏಳು ಇಂಚಿದೆ. ಇಲ್ಲಿಗೆ ನೋಡಿ ಕರೆಕ್ಟಾಗಿ ಇಲ್ಲಿಗೆ ಇಲ್ಲಿಂದ ಇಲ್ಲಿ ಏಳು ಇಂಚಿದೆ. ಏಳು ಇಂಚಿಗೊಂದು ನೀವು ಮಾರ್ಕ್ನ ಮಾಡ್ಕೋಬೇಕು. ಏಳು ಇಂಚಿಗೆ ಮಾರ್ಕ್ ಆಯಿತು. ಇಲ್ಲಿ ಎರಡೂವರೆ ನಾವು ಡೌನಿಂಗ್ನ ಮಾಡ್ಕೋಬೇಕು. ನೋಡಿ ನಿಮಗೆ ನನ್ನ ಬ್ಲೌಸ್ ಅಳ್ತಿದೆ, ನಿಮಗೆ ಕರೆಕ್ಟಾಗಿ ನಾನು ಚಿಕ್ಕದ್ರಲ್ಲಿ ಯಾವ ರೀತಿ ಬಟ್ಟೆ ಕಮ್ಮಿ ಇದ್ದಾಗ ನಾವು ಯಾವ ರೀತಿ ಕಟ್ ಮಾಡೋದಂತ ತೋರಿಸ್ತೀನಿ. ನೋಡಿ ಇದು ರೆಡಿ ಬಂದು ಸ್ಲೀವು ನೋಡಿ ಏಳು ಇಂಚಿದೆ, ಕಾಣ್ತಾ ಇದೆಯಾ? ನೋಡಿ ರೆಡಿ ಬಂದು ಸ್ಲೀವು ಏಳು ಇಂಚಿದೆ. ನಮಗೆ ಡೌನಿಂಗ್ ಗೊತ್ತಾಗಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಸ್ಲೀವ್ ಜಾಯಿಂಟ್ ಇರುತ್ತೆ ಗೊತ್ತಾ, ಸ್ಲೀವ್ ಜಾಯಿಂಟು ನಾವಿಲ್ಲಿ ಅಟ್ಯಾಚ್ ಮಾಡಿರೋದಿರುತ್ತೆ. ಇಲ್ಲಿಂದ ಇಲ್ಲಿಂದ ಈ ತೋಳಿನ ಎಂಡ್ವರೆಗೂ ಇಲ್ಲಿ ಇಟ್ಕೊಂಡ್ರೆ ಎಷ್ಟು ಉದ್ದ ಬರುತ್ತೋ ನೋಡಿ, ಇಲ್ಲಿ ನಾಲ್ಕು ಇಂಚಿದೆ. ನಾಲ್ಕು ಇಂಚಿನ ಈ ಕಡೆ ನೀವು ಇಟ್ಕೊಳ್ಳಿ. ನೋಡಿ, ಈ ಕಡೆ ಈ ಕಡೆ ಇದು ಸ್ಲೀವ್ದು ಉದ್ದ, ಇದಿಲ್ಲಿ ಡೌನಿಂಗ್ ಪಾಯಿಂಟ್ ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಇಲ್ಲಿ ಮಾರ್ಕ್ ಹಾಕಿ ಮಾರ್ಕ್ ಹಾಕಿ ಇಲ್ಲಿ ನೆಕ್ಸ್ಟ್ ಇಲ್ಲಿ ಬರೋ ಅಳತೆನೇ ಡೌನಿಂಗ್ ಪಾಯಿಂಟು ನಂದಿಲ್ಲಿ ಮೂರು ಇಂಚಿದೆ. ಸೊ ನೋಡಿ ಕರೆಕ್ಟಾಗಿದೆಯಾ? ಇಲ್ಲಿಂದ ಕೆಳಗಡೆ ಇಲ್ಲಿ ನಾಲ್ಕು ಇಂಚಿಗೆ ಇಟ್ಕೋಬೇಕು. ನಾವಿಲ್ಲಿ ಏನು ಏಳು ಇಂಚಿಗೆ ಬಿಟ್ಟು ಅರ್ಧ ಇಂಚಿಗೆ ಬಿಟ್ಟು ನಾವು ಮಾರ್ಕ್ ಮಾಡಿದ್ವಿ, ಅಲ್ಲಿಂದ ಬಿಟ್ಟು ಇಲ್ಲಿಗೆ ನೋಡಿ ನಾಲ್ಕು ಇಂಚಿಗೆ ಇಟ್ಕೊಳ್ಳಿ. ನಾಲ್ಕು ಇಂಚಿಗೆ ಇಟ್ಕೊಂಡ್ರೆ ನೋಡಿರಿ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಬರೋ ಪಾಯಿಂಟೇ ನಮಗಿದು ಡೌನಿಂಗ್ ಪಾಯಿಂಟ್ ಸಿಗ್ತಾ ನೋಡಿರಿ. ಇಲ್ಲಿ ನನಗಿದು ಇದು ಮೂರು ಇಂಚಿದೆ ಡೌನಿಂಗ್ ಪಾಯಿಂಟ್. ಸೊ ಇದನ್ನು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಸೊಟ್ಟ ಬಂತು ಮಾರ್ಕ್ ಮಾಡಿಕೊಂಡು ಕೈ ಶೇಪ್ನ ತೆಗೆಯೋಣ. ಇಲ್ಲಿಂದ ನಾವು ಈ ರೀತಿ ಇಲ್ಲಿಗೆ ನಾವು ಯಾವ ರೀತಿ ನಮಗದು ಮಾರ್ಕ್ ಬರುತ್ತೆ ಅಂದರೆ ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಲೀವ್ನ ಹಾಕ್ಕೊಳ್ಳಿ. ಸ್ಲೀವ್ನ ಹಾಕ್ಕೊಂಡು ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಕ್ಲೀನಾಗಿ ಇಟ್ಕೊಳ್ಳಿ. ಕ್ಲೀನಾಗಿ ಇಟ್ಕೊಂಡು ನೋಡಿ ಈ ಶೋಲ್ಡರ್ದು ಕಾಣ್ತಾ ಇಲ್ಲ ನೋಡಿ, ಈ ಶೋಲ್ಡರ್ ಪಾಯಿಂಟ್ ಇಲ್ಲಿದೆಯಲ್ಲ ಸ್ಟಾರ್ಟಿಂಗ್ ಪಾಯಿಂಟು, ಇಲ್ಲಿಂದ ಈ ರೀತಿಯಾಗಿ ಕಂಕ್ಳು ಕೆಳಗೆವರೆಗೂ ಎಷ್ಟು ಬರುತ್ತೆ ಅಂತ ನೀವು ನೋಡ್ಕೊಳ್ಳಿ. ನೋಡು, ಈ ಶೋಲ್ಡರ್ ತವಿಂದ ಕಂಕ್ಳು ಪಾಯಿಂಟ್ವರೆಗೆ ಎಷ್ಟು ಬರುತ್ತೆ ನೋಡಿ, ಎಂಟೂವರೆ ಇದೆ. ಎಂಟೂವರೆನ ನೋಡಿ ಈ ರೀತಿಯಾಗಿ ನೀವು ಇಲ್ಲಿ ಇಟ್ಕೊಳ್ಳಿ, ಎಂಟೂವರೆ. ಆಯಿತಾ? ಎಂಟೂವರೆಗೆ ಈ ರೀತಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನಮಗಿದು ಎಂಟೂವರೆ ಪಾಯಿಂಟ್. ಈಗ ನಮಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾವೊಂದು ಶೇಪ್ನ ತೆಗೆಯೋಣ. ನೋಡಿ ಫ್ರೆಂಡ್ಸ್, ಇಷ್ಟೇ ನಮಗೆ ಕೈ ತೋಳು. ಇಲ್ಲಿ ಬಂದು ನಮಗೆ ಇದು ನಮಗಿಲ್ಲಿ ಒಂದು ಇಂಚವರೆಗೂ ನಾವು ಯಾವುದೂ ನಾವು ಈ ರೀತಿ ಮಾಡೋಂಗಿಲ್ಲ. ನಮಗಿಲ್ಲೇ ಬಂದು ಇದು ನಮಗೆ ಎಂಡ್ ಆಗಬೇಕು. ನೋಡಿ ಈ ರೀತಿ ಈ ರೀತಿ ನಮಗಿದು ಇಲ್ಲೇ ಎಂಡ್ ಆಗಬೇಕು. ಇದು ಅರ್ಧ ಇಂಚು ಒಳಗಡೆ ಫಮ್ ಕಟ್, ಓಕೆನಾ? ಸೊ ಎಂಟೂವರೆ ಆದಮೇಲೆ ನಮ್ಮದು ಇಲ್ಲಿ ನಾಲ್ಕು ಇಂಚಿಗೆ ಸಿಕ್ತಲ್ವ, ನಮ್ಮದು ಇಲ್ಲಿ ರೆಡಿ ಬಂದು ತೋಳಿನ ಅಗಲ ಎಷ್ಟಿದೆ ಇಲ್ಲಿ ನೋಡ್ಕೊಳ್ಳಿ. ನಾವೇನು ಕೈ ಹಾಕೋತೀವಲ್ಲ, ತೋಳು ಹಾಕೋತೀವಲ್ಲ, ಇದು ರೆಡಿ ಎಷ್ಟಾಗಲ ಇದೆ ಇಲ್ಲಿ ನೋಡ್ಕೊಳ್ಳಿ.
ರೆಡಿ ಬಂದು ಕರೆಕ್ಟಾಗಿ ನಮಗೆ ಆರು ಇಂಚಿದೆ. ಆರು ಇಂಚಿಗೆ ಇಲ್ಲಿ ನೀವೊಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇದು ಒಂದು ಲೈನ್ ಹಾಕಿ. ನಾವು ಎಲ್ಲಿಗೆ ಲೈನ್ ಹಾಕ್ಬೇಕಂದ್ರೆ ನಮಗೆ ಎಂಟೂವರೆಗೆ ಏನು ಮಾರ್ಕ್ ಸಿಕ್ತಲ್ಲ ಅಲ್ಲಿಗೆ ನಾವು ಇದು ಒಂದು ಮಾರ್ಕ್ನ ಹಾಕಬೇಕು. ಇದು ನಮಗೆ ಎರಡು ಇಂಚು ಬಟ್ಟೆ ಎಕ್ಸ್ಟ್ರಾ ಸ್ಟಿಚಿಂಗಿಗೆ. ಇಷ್ಟೇ ಫ್ರೆಂಡ್ಸ್ ಕೈ ತೋಳು ಕಟ್ ಮಾಡೋದು. ತುಂಬಾ ಸಿಂಪಲ್ ಫ್ರೆಂಡ್ಸ್, ಅರ್ಥ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ. ನಾವು ನೋಡಿ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ನಾನು ಹೇಳ್ಕೊಡೋದ್ರಲ್ಲಿ ನೀವು ಫುಲ್ಲು ನೀವು ಕಲ್ತ್ಕೋಬೋದು. ಅಷ್ಟು ನಿಮಗೆ ನಾನು ಕ್ಲಿಯರಾಗಿಯೇ ನಾನು ನಿಮಗೆ ಹೇಳ್ಕೊಡ್ತೀನಿ. ಆಯ್ತಾ? ಇದು ನಾಲ್ಕು ಕೈಲಿ ಒಂದು ನಾಚ್ ಮಾಡ್ಕೊಳ್ಳಿ. ಇದು ನಮಗೆ ಮಾರ್ಕ್ ಪಾಯಿಂಟ್. ಎರಡನ್ನು ತಗೊಂಡು ಇಷ್ಟು ಕಟ್ ಮಾಡಿದ್ಮೇಲೆ ಈಗ ನೋಡಿ ಎರಡು ಎರಡು ಮಾತ್ರ ತಗೊಂಡು ನಾವು ಫ್ರಂಟ್ನ ಫ್ರಂಟ್ ಪಾರ್ಟ್ದು ನಾವು ಕಟ್ ಮಾಡ್ಕೋಬೇಕು. ನಾವೇನು ಅಲ್ಲಿ ಒಂದು ಇಂಚಿಗೆ ಬಿಟ್ಟಿದ್ವಲ್ಲ ಅಲ್ಲಿಂದ ಅಷ್ಟೇ ಫ್ರೆಂಡ್ಸ್ ಕಟ್ ಮಾಡಬೇಕು. ಅದನ್ನೆಲ್ಲ ನಾವು ಸೇರಿಸಿ ಕಟ್ ಮಾಡಬಾರ್ದು. ಇವಾಗ ಇದಿಲ್ಲಿ ನಮಗೆ ಜಾಯಿಂಟ್ ಆಗಿರುತ್ತೆ, ಇದನ್ನು ಸ್ವಲ್ಪ ಇಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಇಷ್ಟು ಎಕ್ಸ್ಟ್ರಾ ಇಷ್ಟು ಬಿಟ್ಟು ನೋಡಿ ಫ್ರೆಂಡ್ಸ್, ಇದಿಷ್ಟು ನಮಗೆ ಸ್ಲೀವ್ ಕಟ್ಟಿಂಗ್ ಅನ್ನೋದು. ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪ್ದು, ಇದು ಬಂದು ಡೌನಿಂಗು, ಇದು ಎಂಟೂವರೆದು ನಮ್ಮದು ಶೋಲ್ಡರ್ದು ಅಗಲ, ಇದು ನಮ್ಮದು ಶೋಲ್ಡರ್ನ ಉದ್ದ, ಕೈ ತೋಳಿನ ಉದ್ದ ಏಳು ಇಂಚು, ರೆಡಿ ಬಂದ ಅಗಲ ನಮಗೆ ಆರು ಇಂಚು. ಈಗ ನಾವು front part back part cut ಮಾಡೋಣ. ಈಗ ನಾವು ಈಗ ನಾವು ಹಿಂಗೆ ಕಟ್ ಮಾಡಿದ್ದೀವಲ್ಲ, ಸೊ ಇದನ್ನು ನಾವು ನೋಡಿ ಈ ರೀತಿಯಾಗಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಮಗೆ ಇವಾಗ ಇಲ್ಲಿ ನೋಡಿ ನಾವಿಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ನಾವು ಹೊಲೆಯುವಾಗ ನಾವು ಮನೆಗೊಳಗೆ ನಾವು ನಾವು ಕಲ್ತು ಹೊಲ್ಕೊಂಡ್ರೆ ನಾವಿಲ್ಲಿ ಜಾಸ್ತಿ ಬಿಟ್ಕೋತೀವಿ ಬಟ್ಟೆ. ನಿಮ್ಗೆ ನಾನು ಆಗ್ಲಾಗ್ಲೇ ಹೇಳ್ತಾ ಇರ್ತೀನಿ, ಬೋಟಿಕ್ಕಲ್ಲಿ ಹೊಲ್ದ್ರೆ ಹೊಲ್ಸ್ಕೊಂಡ್ರೆ ನೀವು ಬರೀ ನಿಮಗೆ ಈ ಎರಡು ಸ್ಟಿಚ್ಚನ್ನಷ್ಟು ಮಾತ್ರನೇ ನಿಮಗೆ ಜಾಗ ಬಿಟ್ಟಿರ್ತಾರೆ, ಇಷ್ಟುದ್ದ ಎಲ್ಲ ಅವರು ಬಿಡೋಕ್ಕೋಗೋದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಬಟ್ಟೆ ಚಿಕ್ಕದ್ರಿರೋದ್ರಿಂದ ನಿಮಗೆ ನಾನು ಅಷ್ಟೇ ಅಳತೆಯಲ್ಲಿ ಕಮ್ಮಿನಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ.
ಈಗ ಮೂವತ್ತೆರಡು ಮೂವತ್ತಾರು ಇಂಚು ಯಾವ ರೀತಿ ಕಂಡುಹಿಡಿಯೋದು ಅಂದರೆ ನೋಡಿ, ಈ ಉಕ್ಸ್ ಪಟ್ಟಿಯಿಂದ ಈಗೇನು ನಾವಿಲ್ಲಿ ರೆಡಿ ಹೊಲ್ದಿರ್ತೀವಲ್ಲ ನೋಡಿ, ಇಲ್ಲಿ ನಾವು ರೆಡಿ ಹೊಲ್ದಿರ್ತೀವಲ್ಲ ಕಂಕಳ ಹತ್ರ, ರೆಡಿ ಬಂದು ಫಸ್ಟು ಸ್ಟಿಚ್ ಎಲ್ಲಿಗಿದೆ ಅಂತ ನೋಡ್ಕೋಬೇಕು. ಅಲ್ಲಿ ನೋಡಿ ನಮಗೆ ಕರೆಕ್ಟಾಗಿ ಇದು ನನಗೆ ಒಂಬತ್ತು ಇಂಚಿದೆ. ಒಂಬತ್ತು ಅಂದರೆ ಒಂಬತ್ತನ್ನು ನಾಲ್ಕು ಭಾಗ ಮಾಡಬೇಕು. ಒಂಬತ್ತು ಒಂಬತ್ತು ಹದಿನೆಂಟು, ಹದಿನೆಂಟು ಮೂವತ್ತಾರು, ಇದು ಮೂವತ್ತಾರು ಇಂಚಿದು ಬ್ಲೌಸ್ದು ಫ್ರೆಂಡ್ಸ್. ಈಗ ನಮಗಿಲ್ಲಿ ಇಲ್ಲಿ ನೋಡಿ, ನಾನಿಲ್ಲಿ ಹತ್ತುವರೆಗೆ ಹನ್ನೊಂದಕ್ಕೆ ಇಟ್ಕೋತೀನಿ, ಯಾಕಂದರೆ ನಮ್ಗೆ ಈ ಕಡೆ ಇನ್ನೂ ಜಾಸ್ತಿ ಬೇಕು. ಸೊ ನಾನಿಲ್ಲಿ ಎರಡು ಇಂಚಷ್ಟು ನಾನು ಇಲ್ಲಿ ನಾನು ಬಟ್ಟೆ ಬಿಟ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಎರಡು ಇಂಚಿಗೆ ಮೇಲೆ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎರಡೂವರೆ ಇಂಚಿದೆ, ಎರಡೂವರೆ ಇಂಚು ನಾನು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡಿದ್ದೀನಿ. ಸೊ ಹಂಗಾಗಿ ನಾನಿಲ್ಲಿ ಎರಡೂವರೆ ಇಂಚ್ ಏನು ಬಿಡೋಕ್ಕೋಗಲ್ಲ, ಸಾಕು ಒಂದು ಇಂಚ್ ಮಾತ್ರ ನಿಮಗೆ ಇಲ್ಲಿ ನಾನು ಬಟ್ಟೆ ಬಿಟ್ಟು ನಾನು ತೋರಿಸ್ತೀನಿ. ಸ್ವಲ್ಪ ರಿಂಕಲ್ಸ್ ಇತ್ತು ಅಂದರೆ ನೀವು ಐರನ್ನ ಮಾಡ್ಕೊಳ್ಳಿ. ನೋಡಿ ಫಸ್ಟ್ ಇಲ್ಲಿ ಹನ್ನೊಂದಿದೆ, ಸೊ ಒಂಬತ್ತು ಅಂದರೆ ಹನ್ನೊಂದು, ಹತ್ತುವರೆಗೆ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ ನಾನು ಹತ್ತುವರೆಗೆ ಮಾಡ್ಕೊಂಡಿದ್ದೀನಿ. ಹತ್ತುವರೆಗೆ ನೀವು ಇಲ್ಲಿ ಕ್ಲೀನಾಗಿ ಇದನ್ನು ಈ ರೀತಿಯಾಗಿ ಕ್ಲೀನಾಗಿ ಮಾಡ್ಕೊಳ್ಳಿ. ನೋಡಿ ಹತ್ತುವರೆಗಿದೆ. ಹತ್ತುವರೆಗಾದಮೇಲೆ ನಮಗೆ ಬ್ಲೌಸ್ನ ಉದ್ದ, ಬ್ಲೌಸ್ ಉದ್ದ ನಮಗೆ ನೋಡಿ ಈ ಥರ ಹಿಂದೆಗಡೆ ತಿರುಗಿಸ್ಕೊಳ್ಳಿ. ಹಿಂದೆಗಡೆದು ಈಗೇನು ಇಲ್ಲಿ ಶೋಲ್ಡರ್ ಜಾಯಿಂಟ್ ಇದೆ, ಇಲ್ಲಿ ನೋಡಿ ಇಲ್ಲಿ ಶೋಲ್ಡರ್ ಜಾಯಿಂಟ್ ಕಾಣ್ತಾ ಇದೆ. ಆ ಶೋಲ್ಡರ್ ಜಾಯಿಂಟಿಂದ ಈ ಎಂಡ್ವರೆಗೂ ಬಟ್ಟೆ ಈ ರೀತಿ ನೋಡಿ ಇಲ್ಲಿ ಇಟ್ಕೊಳ್ಳಿ. ಟೇಪ್ನ ಟೇಪ್ನ ಇಟ್ಕೊಂಡು ಜಾಸ್ತಿ ಹಿಂಗೆಲ್ಲ ಎಳೆಯೋಕೆ ಹೋಗ್ಬಿಡ್ದು ಫ್ರೆಂಡ್ಸ್, ಬಟ್ಟೆ ಹರಿದೋಗಂಗೆ ನಿಧಾನಕ್ಕೆ ಸುಮ್ಮನೆ ಜಸ್ಟ್ ಹಿಂಗೆ ಎಳೆದ್ರೆ ಸಾಕು. ಇದು ರೆಡಿ ಬಂದು ಹದಿನಾರು ಇಂಚ್ ಐತೆ. ನಾನಿಲ್ಲಿ ನಿಮಗೆ ಹದಿನೈದು ಇಂಚ್ ಇಟ್ಕೋತೀನಿ. ಯಾಕೆ ಒಂದು ಇಂಚ್ ಕಮ್ಮಿ ಮಾಡ್ತೀನಿ ಅಂದರೆ ನಮಗೆ ಬಟ್ಟೆ ಸಾಲ್ಟೇಜ್ ಇದೆ, ನಾವು ಒಂದೇ ಸತಿ ಹದಿನಾರು ಇಂಚ್ ಇಟ್ಕೊಳಕ್ಕಾಗಲ್ಲ. ಇಲ್ಲಿ ರೆಡಿ ಬಂದು ನಿಮ್ಗೆ ಹದಿನೈದು ಇಂಚ್ ಇಟ್ಟಿದ್ದೀನಿ. ಇನ್ನು ಒಂದು ಇಂಚು ನಾವು ಎಕ್ಸ್ಟ್ರಾ ಬಟ್ಟೆ ಹಾಕ್ಕೊಂಡು ನಾವಿಲ್ಲಿ ಕಟ್ ಮಾಡ್ಕೋಬೇಕು, ಅಲ್ಲ ಜಾಯಿಂಟ್ ಮಾಡಿಕೊಂಡು ನಾವು ಸ್ಟಿಚ್ಚನ್ನ ಮಾಡ್ಕೋಬೇಕು. ಅದಕ್ಕೋಸ್ಕರ ನಿಮಗೆ ನಾನಿಲ್ಲಿ ಕಮ್ಮಿಗೆ ಇಟ್ಟಿದ್ದೀನಿ. ಈಗ ಹದಿನೈದು ಇಂಚಿಗಾಗಿದೆ. ಹದಿನೈದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಮಾಡ್ಕೊ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಕರೆಂಟ್ ಹೋಗ್ಬಿಡ್ತು ಫ್ರೆಂಡ್ಸ್ ಇಲ್ಲಿ ನಮ್ಮ ಮನೆಗೆ.
ಅದು ಕ್ಲೀನಾಗಿ ನೀವು ಸರ್ವ್ ಮಾಡ್ಕೊಳ್ಳಿ. ಅದ್ಲು ಬದಲಾದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕ್ಲೀನಾಗಿ ಹದಿನೈದು ಇಂಚಿಗೆ ಚೆಕ್ ಮಾಡ್ಕೊಂಡು ಗುಂಡು ಪಿನ್ನ ಬೇಕಂದರೆ ನೀವು ಹಾಕ್ಕೊಳ್ಳಿ. ಇದು ನೈಸ್ ಇದೆ ಬಟ್ಟೆ, ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ. ನೋಡಿ, ಈಗಿಲ್ಲಿ ಹದಿನೈದು ಇಂಚಿಗೆ ಹಾಕಿದೆ. ಹದಿನೈದು ಇಂಚಿಗೆ ಹಾಕಿದ್ಮೇಲೆ ಮಾಮೂಲಿ ಬ್ಲೌಸ್ನ ಅಳ್ ನಾರ್ಮಲ್ಲಿಗೆ ಒಬ್ರದ್ದು ಬ್ಲೌಸ್ದು ಶೋಲ್ಡರ್ ನೆಕ್ದು ಎರಡೂವರೆ, ನೆಕ್ ಬಿಡ್ತು ಕತ್ ಫಸ್ಟ್ ಫ್ರಂಟ್ ನೆಕ್ ಕತ್ ಬಿಡ್ತು ಎರಡೂವರೆ, ಶೋಲ್ಡರು ಮೂರುವರೆ ಅಷ್ಟೇ ಬರುತ್ತೆ ಫ್ರೆಂಡ್ಸ್ ಒಬ್ಬೊಬ್ರದ್ದು. ನಮಗೆ ಶೋಲ್ಡರ್ ಚಿಕ್ಕ ಬೇಕಂದರೆ ಮೂರು ಇಂಚ್ ಇಟ್ಕೊಂಡವ್ರು ಅವರೇ, ಎರಡೂವರೆ ಇಂಚು ಇಟ್ಕೊಂಡವ್ರು ಇದ್ದಾರೆ. ಸೊ ನೆಕ್ ಬಿಡ್ತು ನಮಗೆ ನಾನಿಲ್ಲಿ ಏಳು ಇಂಚ್ಗೆ ಇಟ್ಟಿದ್ದೀನಿ. ಏಳು ಇಂಚ್ಗೆ ನೆಕ್ ಬಿಡ್ತು. ಶೋಲ್ಡರ್ ಬಂದು ಆರ್ಮೋಲ್ ಕೈ ಕೈನ ಸುತ್ತಳತೆ ಈಗ ಇಲ್ಲಿ ಎರಡೂವರೆ ಪ್ಲಸ್ ಮೂರುವರೆ ಆರು ಇಂಚು ನಮ್ಗೆ ಆರು ಇಂಚೇ ನಮಗೆ ಇಲ್ಲಿ ಆರು ಇಂಚ್ ಬರುತ್ತೆ. ಆರು ಇಂಚ್ಗೊಂದು ಮಾರ್ಕ್ ಹಾಕಿ ಈ ಕಡೆ ಇದು ಲೈನ್ನೆಲ್ಲ ನಾವು ಈಗ ಜಾಯಿಂಟ್ ಮಾಡೋಣ. ಶೋಲ್ಡರು ಇದು ಬಂದು ನೆಕ್, ಏಳು ಇಂಚು. ಈಗ ಇದಕ್ಕಿಲ್ಲಿ ಒಂದು ರೌಂಡ್ ಶೇಪ್ ಹಾಕೋಣ. ಅದಕ್ಕೆ ರೌಂಡ್ ಶೇಪ್ ಹಾಕಿದ್ದಾಯಿತು. ಈಗ ಇಲ್ಲಿ ಇದನ್ನು ನಾವಿಲ್ಲಿ ರೆಡಿ ಒಂಬತ್ತು ಇಂಚಲ್ವಾ ನೋಡಿ, ರೆಡಿ ಒಂಬತ್ತು ಇಂಚು ಅದು ಇಲ್ಲಿಗೆ ಎಂಡಾಗಬೇಕು ನೋಡಿ. ಈಗ ಸ್ಲೀವ್ದು ಒಂದಾಗಿದೆ. ಈಗ ಫ್ರಂಟ್ದು ಇಲ್ಲಿ ಅರ್ಧ ಇಂಚ್ ಬಿಟ್ಟು ಎರಡು ಈ ರೀತಿ ಜಾಯಿಂಟ್ ಆಗಬೇಕು. ಇಲ್ಲಿ ನಾವು ಅರ್ಧ ಇಂಚ್ ಏನಕ್ಕೆ ಬಿಟ್ಟು ನಾವು ಇಲ್ಲಿ ಸ್ವಲ್ಪ ಒಳಗೆ ತಗೋಬೇಕಾದ್ರೆ ನಮಗೆ ಸ್ಲೀವ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ತದೆ ಫ್ರೆಂಡ್ಸ್. ನಾನು ಫಸ್ಟಿಂದಲೂ ಹೇಳಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಆದರೆ ಅರ್ಧ ಇಂಚಾದರೆ ನಾವು ಒಳಗೆ ತಗೊಂಡು ಈ ರೀತಿಯಾಗಿ ಮಾರ್ಕ್ ಮಾಡೋಣ. ಸೊ ಇಷ್ಟಾದಮೇಲೆ ಇವಾಗ ನಮ್ಮದು ಫಸ್ಟು ಈ ಎರಡು ಸೆಂಟ್ರಲ್ಲಿ ಶೋಲ್ಡರ್ ಮತ್ತು ನೆಕ್ದು ಸೆಂಟ್ರಲ್ಲಿ ಈಗ ಮೂರುವರೆ ಇದೆ. ಮೂರುವರೆಯಲ್ಲಿ ನೀವು ನೋಡಿ ಫ್ರೆಂಡ್ಸ್, ಇಲ್ಲಿ ಮೂರುವರೆಯಲ್ಲಿ ಸೆಂಟ್ರ್ ಪಾಯಿಂಟ್, ಸೆಂಟ್ರ್ ಪಾಯಿಂಟ್ಗೆ ಬಸ್ಟ್ ಪಾಯಿಂಟ್ ಬರುತ್ತೆ ನಮ್ಮದು, ತೋರಿಸ್ತೀನಿ ನೋಡಿ. ಇದು ನಮಗೆ ಬಸ್ಟ್ ಪಾಯಿಂಟ್ ಸೆಂಟ್ರ್. ನೋಡಿ, ಈ ಸೆಂಟ್ರಿಂದ ಹೀಗೆ ಇಟ್ಕೊಂಡು ನೋಡಿ, ಸೆಂಟ್ರ್ ಶೋಲ್ಡರ್ ಪಾಯಿಂಟ್ ಇದೆಯಲ್ಲ ಅಲ್ಲಿಂದ ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿ ನೋಡಿ ರೆಡಿ ಬಂದು ಹನ್ನೆರಡು ಹನ್ನೆರಡಿದೆ. ನಾವು ರೆಡಿ ಅಷ್ಟಕ್ಕೆ ಇಟ್ಟು ಹೊಲಿಬಾರ್ದು ಫ್ರೆಂಡ್ಸ್, ಯಾಕಂದರೆ ನಾವು ಇದನ್ನು ಸ್ವಲ್ಪ ನಾವು ಹಿಂಗೆ ಎಳ್ಕೋಬೇಕು. ಸುಮ್ಮನೆ ಹಿಂಗೆ ಸ್ಪ್ರೆಡ್ ಮಾಡಿದ್ರೆ ಹಿಂಗೆ ಎಳೆದ್ರೆ ಸಾಕು, ನಮಗಿಲ್ಲಿ ಹದಿಮೂರು ಅನ್ನೋದು ನಮಗೆ ರೆಡಿ ಅನ್ನೋದು ಸಿಗುತ್ತೆ. ಯಾಕೆ ನಾವು ಅಷ್ಟಕ್ಕೆ ಹೊಲಿಬಾರ್ದಂದರೆ, ಈಗ ನಾವು ಇದನ್ನು ಹೀಗೆ ಇಷ್ಟು ಅಷ್ಟಕ್ಕೆ ಹೊಲಿದ್ರೆ ಪಟ್ಟಿ ಹೊಲಿಯುವಾಗ ಮತ್ತು ನಾವಿಲ್ಲಿ ಡಾಟ್ಸ್ ಹೊಲಿಯುವಾಗ ಬ್ಲೌಸು ಈ ರೀತಿ ಸಿಂಕ್ ಆಗುತ್ತೆ, ನಮಗೆ ಹಾಕ್ಕೊಂಡು ವೇರ್ ಮಾಡಿದಾಗ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ರೆಡಿ ಹನ್ನೆರಡು ಅಂದರೆ ರೆಡಿ ಒಂದು ಇಲ್ಲಿ ಹದಿಮೂರು ಇಂಚಿಗೆ ಇಟ್ಕೋತೀವಿ. ಹದಿಮೂರು ಇಂಚಿಗೊಂದು ಮಾರ್ಕ್ನ ಮಾಡಿಕೊಂಡು ತರ್ಟಿ ಸಿಕ್ಸ್ ಇರೋದ್ರಿಂದ ಇಲ್ಲಿ ನಾಲ್ಕು ಇಂಚಿಗೆ ನಾಲ್ಕು ಇಂಚಿಗೆ ನಾವಿಲ್ಲಿ ಬಸ್ಟ್ ಪಾಯಿಂಟ್ನ ಇಲ್ಲಿ ಮಾಡ್ಕೋಬೇಕು. ಮಾಡಿಕೊಂಡು ಇಲ್ಲಿ ಮೇಲೆಯಿಂದ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚಿಗೆ ನಾವಿಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಒಂದು ಇಂಚ್ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಎರಡೂವರೆಗೆ ಏನು ಇಂಚ್ ಮಾರ್ಕ್ ಮಾಡಿದ್ದೀವೋ ಇಲ್ಲಿ ಟ್ರಯಾಂಗಲ್ ಶೇಪ್ ನಾವು ಮಾಡ್ಕೊಬೇಕು. ಟ್ರಯಾಂಗಲ್ ಶೇಪ್ ಇದು ನಮಗೆ ಫಸ್ಟ್ ಪಾಯಿಂಟ್ ನಮಗೆ ಡಾಟ್ ಪಾಯಿಂಟ್ ಅನ್ನೋದು ಸಿಕ್ಕುತ್ತೆ. ಇಲ್ಲಿ ಇಲ್ಲಿಂದ ಕೆಳಗೆ ಇದು ಎಷ್ಟಕ್ಕಿದೆ ನೋಡಿ, ಇಲ್ಲಿ ನಿಮಗೆ ಹಂಗೂ ಗೊತ್ತಾಗಿಲ್ಲ ಅಂದರೆ ಫ್ರೆಂಡ್ಸ್, ಈಗ ನಿಮ್ಮದು ಬ್ಲೌಸ್ ಅಳತೆ ತಗೊಳ್ಳಿ. ಬ್ಲೌಸ್ ಅಳತೆ ತಗೊಂಡು ನೋಡಿ ಈ ಉಕ್ಸ್ ಪಟ್ಟಿಯಿಂದ ನೋಡಿ ನಾವಿಲ್ಲಿ ಎಲ್ಲಿಗೆ ನಾವು ಕ್ರಾಸ್ ಪಟ್ಟಿ ಹೊಲ್ದಿರ್ತೀವೋ ಇಲ್ಲಿಂದ ಎಲ್ಲಿಗೆ ಎಷ್ಟಿದೆ ನೋಡ್ಕೊಳ್ಳಿ. ಇಲ್ಲಿ ನೋಡಿ ನಾಲ್ಕೂವರೆ ಇದೆ. ನಾಲ್ಕೂವರೆ ಅಂದರೆ ನಮಗಿಲ್ಲಿ ಅರ್ಧ ಇಂಚ್ ಇಲ್ಲಿ ಫೋಲ್ಡ್ ಆಗಿರುತ್ತೆ. ಮತ್ತು ಇಲ್ಲಿ ನಾವು ಎಮ್ಮಿಂಗ್ ಇಲ್ಲಿ ಒಂದು ಸ್ವಲ್ಪ ನಾವಿಲ್ಲಿ ಫೋಲ್ಡ್ ಮಾಡಿರ್ತೀವಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಐದೂವರೆ ಇಂಚಿಗೆ ನಾವಿಲ್ಲಿ ಮಾರ್ಕ್ನ ಮಾಡ್ಕೋಬೇಕು. ಐದೂವರೆ ಐದೂವರೆಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ನಮಗೆ ಕರ್ವ್ ಶೇಪ್ you ಶೇಪಾಗಿ ನಾವು ಈ ಶೇಪ್ ಏನಿದೆ ಅದು ನಿಮಗೆ ಕೊಟ್ಕೊಳೋಣ.
ಈ ರೀತಿ ಯು ಶೇಪ್ ಆದಮೇಲೆ ಇದನ್ನು ಅಷ್ಟೇ ಬಿಟ್ಬಿಡಿ. ಅಲ್ಲೊಂದು ಮಾರ್ಕ್ ಮಾಡಿದ್ರು ಸರಿ, ಮಾಡಿಲ್ಲ ಅಂದರೂ ಸರಿ. ಈಗ ಇಷ್ಟಾಗಿದೆ. ಈಗ ಇಷ್ಟರಲ್ಲಿ ನಮಗೆ ಇದು ನೆಕ್ಸ್ಟ್ ಪಾಯಿಂಟ್ ನಮಗೆ ಯಾವ ರೀತಿ ಸಿಕ್ಕೋದಂದರೆ ನೋಡಿ, ಈಗೇನಿಲ್ಲಿ ನಾವು ಈ ಶೋಲ್ಡರ್ದು ಇಲ್ಲಿ ಮಾಡಿರ್ತೀವಲ್ಲ ನೆಕ್ದು ನೆಕ್ ಶೇಪಿಂದ ಈಗ ನಾವು ಐದುವರೆಗೆ ಇದು ಮಾಡಿರ್ತೀವಿ, ಐದುವರೆಗೆ ಸೆಂಟ್ರ್ ಪಾಯಿಂಟ್ ಈ ರೀತಿ ಟೇಪ್ನ ಈ ರೀತಿ ಫೋಲ್ಡ್ ಮಾಡಿದ್ರೆ ನಮಗೆ ಸೆಂಟ್ರ್ ಪಾಯಿಂಟ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಇದು ಎರಡೂವರೆ ಇಂಚಿಗೆ ಇಲ್ಲಿ ಒಂದು ಡಾಟ್ ಲೈನ್. ಇದನ್ನು ಒಂದೊಂದು ಇಂಚಿಗೆ ನೀಡಿದ ಬೇಡ, ಸುಮ್ಮನೆ ಹಿಂಗೆ ಜಸ್ಟ್ ಕಾಲು ಕಾಲು ಇಂಚಿಗೆ ನಾವು ಈ ರೀತಿ ಡಾಟ್ ಇಟ್ಟಿದ್ರೆ ಆಗುತ್ತೆ. ಈಗ ನೆಕ್ಸ್ಟ್ ಪಾಯಿಂಟಿಗೆ ಈಗ ನಾವೇನಿಲ್ಲಿ ಟ್ರಯಾಂಗಲ್ ಶೇಪ್ ಮಾಡಿರ್ತೀವಲ್ಲ, ಇದನ್ನು ಈ ಫಸ್ಟ್ ಟ್ರಯಾಂಗಲ್ ಶೇಪಿಂದ ಈ ರೀತಿಯಾಗಿ ಟೇಪ್ನ ಇದು ಎಲ್ಲಿಗೆ ಬರುತ್ತೋ ಹಂಗೆ ಸ್ಟ್ರೈಟಾಗಿ ಹಿಂಗೆ ಇಟ್ಕೊಳ್ಳಿ. ಸ್ಟ್ರೈಟಾಗಿ ಅದು ಎಲ್ಲಿಗೆ ಬಂದರೂ ಸರಿ ಫ್ರೆಂಡ್ಸ್, ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಇಲ್ಲಿ ಮೂರುವರೆ ಇಂಚ್ ಹಿಂಗೆ ಮಾಡಿದ್ರೆ ನಮಗೆ ಮೂರು ಪಾಯಿಂಟು ಅನ್ನೋದು ನಮಗೆ ಈಸಿಯಾಗಿ ಸಿಗುತ್ತೆ ಫ್ರೆಂಡ್ಸ್. ಈಗ ಇದನ್ನಿಷ್ಟು ಕಟ್ ಮಾಡೋಣ. ಕಟ್ ಮಾಡುವಾಗ ಕೆಳಗಡೆದು ಬಟ್ಟೆ ಬಿಟ್ಬಿಡಬೇಕು, ಮೇಲ್ಗಡೆದು ಮಾತ್ರ ನಮಗೆ ತಗೋಬೇಕು. ಇದನ್ನು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ನೋಡಿ, ಇಲ್ಲಿ ಡಾಟ್ ಪಾಯಿಂಟ್ಗೆ ಫಸ್ಟ್ ಡಾಟ್ ಪಾಯಿಂಟ್ಗೊಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿ ಒಂದು ಡಾಟ್ ಪಾಯಿಂಟ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಈಗ ನಾಲ್ಕನ್ನು ಸೇರಿಸಿ ನಾವು ಕಟ್ ಮಾಡ್ಕೊಳ್ಳೋಣ. ಇಷ್ಟಕ್ಕೆ ಕಟ್ ಮಾಡ್ಕೋಬೇಕು, ಇಷ್ಟುದ್ದ ನಾವು ಕಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ನಮಗೆ ಮುಂದಕ್ಕೆ ಬಟ್ಟೆ ಬೇಕಾಗುತ್ತೆ. ಈಗ ಇಲ್ಲಿ ಸ್ಲೀವ್ ಕಟ್ ಮಾಡೋಣ. ಸ್ಲೀವ್ ಅಲ್ಲ ಫ್ರೆಂಡ್ಸ್, ಇದು ಹಾರ್ಮೋನ್ ಕೈ ತೋಳು ನೋಡಿ, ಇದಾಯಿತು. ಈಗ ಇಷ್ಟು ಕಟ್ ಮಾಡಿದ್ಮೇಲೆ ಇದು ನಮಗೆ ರೆಡಿ ಮಾರ್ಕ್ಗೆ ಇಲ್ಲಿ ಒಂದು ನಾಚ್ ಹಾಕೋಣ. ನಾಚ್ ಹಾಕಿ ಇದಾಯಿತು. ಈಗ ಈ ಎರಡು ತಗೊಂಡು ನಾವು ಫ್ರಂಟ್ ಶೇಪ್ನ ಕಟ್ ಮಾಡೋಣ. ಇಷ್ಟಕ್ಕೆ ಕಟ್ ಮಾಡಬೇಕು. ಇಷ್ಟು ಕಟ್ ಮಾಡಾದ್ಮೇಲೆ ಇದು ಈ ಪಾಯಿಂಟ್ಗೊಂದು ನಾಚ್ ಹಾಕೋಣ. ನಾಚ್ ಹಾಕಿ ಈಗ ಶೋಲ್ಡರು ಮತ್ತು ಇವೆರಡನ್ನ ನಾವು ಜಾಯಿಂಟ್ ಇದೆಯಲ್ಲ, ಇದನ್ನು ಇಲ್ಲಿ ಈ ರೀತಿಯಾಗಿ ಕಟ್ ಮಾಡಿ ನೆಕ್ ಶೇಪ್ನ ಕಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ನೆಕ್ ಶೇಪು ಕಟ್ ಮಾಡಿದಾಗಿದೆ. ನೋಡಿ, ಇದು ಫ್ರಂಟ್ ಪಾರ್ಟು ನಮಗೆ ರೆಡಿ ಆಯಿತು. ಫ್ರಂಟ್ ಪಾರ್ಟು ಮತ್ತು ಸ್ಲೀವ್. ಈ ಫ್ರಂಟ್ ಪಾರ್ಟಲ್ಲಿ ಈಗ ನಾವಿಲ್ಲಿ ಏನು ಕಟ್ ಮಾಡಿದ್ವಲ್ಲ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಬ್ಯಾಕ್ ಪಾರ್ಟ್ ಹಂಗೆ ಇರಲಿ. ಇಲ್ಲಿ ನಮಗೆ ಕ್ರಾಸ್ ಪಟ್ಟಿ ಅನ್ನೋದು ನಮಗೆ ಇಲ್ಲಿ ಆಲ್ರೆಡಿ ಇದೆ. ಎರಡು ನಮಗೆ ಸಿಕ್ಕಲ್ಲ, ಇಲ್ಲಿ ನಮ್ಗೆ ಒಂದೇ ಸಿಕ್ಕತ್ತೆ, ಎರಡು ಸಿಕ್ಕಲ್ಲ ಫ್ರೆಂಡ್ಸ್. ಇಲ್ಲಿ ಎರಡು ಸಿಕ್ಕಬೇಕಂದ್ರೆ ನಾವಿಲ್ಲಿ ಸ್ವಲ್ಪ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟಕ್ಕೆ ಸಿಕ್ಕುತ್ತೆ, ನಾವು ಇಷ್ಟಕ್ಕೆ ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಅದನ್ನು ಯಾವ ರೀತಿ ಜಾಯಿಂಟ್ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈಗ ಇದಿಷ್ಟನ್ನು ಇಲ್ಲಿ ಕಟ್ ಮಾಡ್ಕೊಳ್ಳಿ. ಫಸ್ಟು ಒಂದು ನಾವಿಲ್ಲಿ ನಾಲ್ಕು ಇಂಚಿಗೆ ಕಮ್ಮಿ ಬಟ್ಟೆ ಇದ್ದಾಗ ಯಾವ್ಯಾವ ರೀತಿ ನಾವು ಹೊಲ್ಕೋಬೇಕು ಅನ್ನೋದು ನಿಮಗೆ ನಾನಿಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾಲ್ಕು ಇಂಚಿಗೆ ಹಾಕ್ಕೊಳ್ಳಿ. ನಾಲ್ಕು ಇಂಚಿಗೆ ಹಾಕ್ಕೊಂಡು ಸಮಕ್ಕೆ ಒಂದು ಲೈನ್ ಹಾಕೊಂಬಿಡಿ. ನೋಡಿ, ಈಗ ಇದು ಇದು ಎರಡು ಸಮ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಸಮ ಇದೆ. ಇಷ್ಟಕ್ಕೆ ಮಾತ್ರ ನಾವಿಲ್ಲಿ ಜಾಯಿಂಟ್ನ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ಇಷ್ಟಕ್ಕೆ ನಾವು ಜಾಯಿಂಟ್ ಮಾಡಿಕೊಂಡು ಯಾವ ರೀತಿ ನಾವು ಪಟ್ಟಿ ಹೊಲ್ಕೊಳೋದಂತ ನಿಮಗೆ ನಾನು ತೋರಿಸ್ತೀನಿ. ಸೊ ಇವತ್ತಿಗೆ front part full front part ಮತ್ತು ಸ್ಲೀವ್ ಆಗಿದೆ. ನಾಳೆ ನಿಮಗೆ ಬ್ಯಾಕ್ ಪಾರ್ಟ್ ಕಮ್ಮಿ ಫ್ರಂಟು ಮತ್ತು ಸ್ಲೀವ್ ಆಗಿದೆ ಮತ್ತು ಕ್ರಾಸ್ ಪಟ್ಟಿ ಕಟ್ ಮಾಡೋದಾಗಿದೆ. ಕಮ್ಮಿ ಇರೋ ಬಟ್ಟೆಯಲ್ಲಿ ಯಾವ ರೀತಿ ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡಬೇಕು, ಬ್ಯಾಕ್ ಪಾರ್ಟ್ದೇನಿಲ್ಲ, ಬರೀ ಇದೊಂದು ಶೇಪ್ ಒಂದು ತೆಗಿಬೇಕು, ಅದನ್ನ ತೆಗೆದು ತೋರಿಸ್ತೀನಿ ಅಷ್ಟೇ ಫ್ರೆಂಡ್ಸ್. ಇದರಲ್ಲಿ ಹೊಲಿಯೋದು ಮಾತ್ರನೇ ಸ್ವಲ್ಪ ನಾವು ನೋಡಿಕೊಂಡು ನಾವು ಹೊಲ್ಕೋಬೇಕಾಗತ್ತೆ. ಈಗ ಇಲ್ಲಿ ರೆಡಿ ಬಂದು ನಮಗೆ ಸ್ಲೀವ್ ನಾವು ಬ್ಯಾಕ್ ಸೈಡ್ ನಾವು ಎಷ್ಟು ಬೇಕನ್ನ ನಾವು ಡೀಪ್ ಇಕ್ಕೋಬೋದು. ನಾನಿಲ್ಲಿ ಹನ್ನೊಂದು ಇಂಚಿಗೆ ಡೀಪ್ ಇಡ್ತೀನಿ. ಹನ್ನೊಂದು ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಎರಡೂವರೆಗೆ ಒಂದು ಲೈನ್ ಹಾಕ್ಕೊಳ್ಳಿ. ನೋಡಿ, ಇದು ನಮಗೆ ಸ್ವಲ್ಪ ನಮ್ಗೆ ಡೀಪ್ ಅಗಲ ಬೇಕಂದರೆ ಇಲ್ಲಿ ಸ್ವಲ್ಪ ಮೇಲಿಂದ ಎರಡು ಇಂಚಿಗೆ ಏನು ಮಾಡ್ತೀರಾ, ನಾವು ಒಳಗಡೆ ಈ ರೀತಿಯಾಗಿ ಒಳಗಡೆ ತಗೊಂಡು ನೋಡಿ ಈ ರೀತಿಯಾಗಿ ಈ ರೀತಿಯಾಗಿ ಒಳಗಡೆ ನಾವು ತಗೊಂಡು ಕಟ್ ಮಾಡ್ಕೋಬೇಕು.
ನೋಡಿ, ಬ್ಯಾಕ್ ಸೈಡು ಕೂಡ ಈಗ ಇಲ್ಲಿ ರೆಡಿಯಾಗಿದೆ. ಬ್ಯಾಕ್ ಸೈಡ್ಗೆ ನಮಗೆ ಡಾಟ್ ಲೈನ್ ಬೇಕಲ್ಲ ನೋಡಿ, ಏನಿಲ್ಲ ಫ್ರೆಂಡ್ಸ್, ಈ ಎರಡು ಶೋಲ್ಡರ್ ಮಧ್ಯ ಎರಡು ಶೋಲ್ಡರ್ ಮಧ್ಯ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೋ ನೋಡಿ, ಇದು ಎಲ್ಲಿಗೆ ಬರುತ್ತೋ ನೋಡಿ, ಈ ರೀತಿಯಾಗಿ ಇಲ್ಲಿ ಇಟ್ಕೊಂಡು ಇದಕ್ಕೆ ಎರಡು ಹಿಂಗೆ ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡ್ರೆ ಇದೇ ನಮಗೆ ಡಾಟ್ ಪಾಯಿಂಟ್ ಫ್ರೆಂಡ್ಸ್. ಇಲ್ಲಿ ಇದೇ ನಮಗೆ ಡಾಟ್ ಪಾಯಿಂಟ್. ಓಕೆನಾ? ಇಷ್ಟೇ ಫ್ರೆಂಡ್ಸ್, ಬ್ಯಾಕ್ ಫ್ರಂಟ್ ಮತ್ತು ಸ್ಲೀವ್. ಈಗ ನಮ್ಮ ಕಮ್ಮಿ ಇರೋ ಬಟ್ಟೆನಲ್ಲಿ ನಾವು ಇದನ್ನು ಮಾತ್ರನೇ ಅಟ್ಯಾಚ್ ಮಾಡೋದು ಬೇಡ ಅಂದರೆ, ಈಗ ಇಲ್ಲಿ ಸ್ವಲ್ಪ ನಮಗೆ ಬಟ್ಟೆ ಮಿಕ್ಕಿದೆಯಲ್ಲ, ಇದರಲ್ಲೇ ನಾವು ಕ್ರಾಸ್ ಪಟ್ಟಿ ತಗೊಳೋಣ. ಮತ್ತು ಈ ಬಟ್ಟೆನ ಯಾವ ಕಾರಣಕ್ಕೂ ಬಿಸಾಕ್ಬಾರ್ದು, ನಾವು ಬ್ಯಾಕ್ ಸೈಡು ನಾವು ಜಾಯಿಂಟ್ ಮಾಡಿ ಹೊಲ್ಕೊಳಕ್ಕೆ ನಮಗೆ ಬೇಕಾಗತ್ತೆ. ಈಗ ಇಲ್ಲಿ ಕ್ರಾಸ್ ಪಟ್ಟಿಗೆ ಇನ್ನೊಂದು ನೋಡಿ, ಇನ್ನು ನಮಗೆ ಪೈಪಿಂಗಿಗೆ ಬೇಕು ಫ್ರೆಂಡ್ಸ್ ಇಲ್ಲಿ ಬಟ್ಟೆ, ಅದಕ್ಕೋಸ್ಕರ ಇದು ಪೈಪಿಂಗಿಗೆ ಇರಲಿ. ಅಟ್ಯಾಚ್ ಮಾಡೋಕ್ಕೆ ನಾವು ಬೇರೆ ಬಟ್ಟೆನ ಹಾಕ್ಕೋಬೇಕಾಗುತ್ತೆ. ಇದು ನಮಗೆ ಪೈಪಿಂಗಿಗೆ ಇರಲಿ. ಈಗ ಇದನ್ನೇ ನಾವು ಇದಕ್ಕೆ ಅಟ್ಯಾಚ್ ಮಾಡಿ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚ್ಚಿಂಗಲ್ಲಿ ನಾನು ತೋರಿಸ್ತೀನಿ. ಆದರೆ ನಾವು ಫುಲ್ಲು ಹೊಲಿಯೋವರೆಗೂ ಯಾವ ಬಟ್ಟೆನೂ ನಾವಿಲ್ಲಿ ಈ ರೀತಿ ನಾವು ಬಿಸಾಕೋದು ಬೇಕಾಗಿಲ್ಲ, ಯಾಕಂದರೆ ಒಂದೊಂದು ಪೀಸು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಯಾವುದನ್ನು ಬಿಸಾಡ್ದಿರ ಕ್ಲೀನಾಗಿ ಈ ರೀತಿ ಸುತ್ತಬಿಟ್ಟು ಒಂದರಲ್ಲೇ ನೀವು ಈ ರೀತಿ ಇಟ್ಕೊಂಡು ಒಂದು ದಾರನೋ ಏನೋ ಒಂದು ಹಾಕಿ ಇಟ್ಬಿಡಿ ಈ ರೀತಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ಇನ್ನೂ ಯಾರನ್ನ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಡನ್ ಅಂತ ಬಾರಿಸಿ ಫ್ರೆಂಡ್ಸ್. ಓಕೆನಾ? ನೆಕ್ಸ್ಟ್ ಈ ವಿಡಿಯೋದು ನಿಮಗೆ ಸ್ಟಿಚಿಂಗ್ ವಿಡಿಯೋ ನಾನು ಯಾವ ರೀತಿ ಅಟ್ಯಾಚ್ ಮಾಡಿ ಯಾವ ರೀತಿ ಹೊಲ್ಕೋಬೇಕಂತ ನಿಮಗೆ ನಾನು ಕಂಪ್ಲೀಟ್ ವಿಡಿಯೋನಲ್ಲಿ ನಾನು ತೋರಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇದನ್ನು ನೋಡಿ ಕ್ಲೀನಾಗಿ ನೀವು ಬ್ಲೌಸು ಕಲ್ ಕಟ್ಟಿಂಗನ್ನು ನೀವು ಆರಾಮಾಗಿ ನೀವು ಕಲ್ತ್ಕೊಬೋದು. Take care, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.